ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ. ಶ್ರೀ ವೆಂಕಟವಾಸವಿ ಆರ್ಯವೈಶ್ಯ ವೈದಿಕ ಭವನ, ರಾಮಕುಂಟ ರಸ್ತೆ, ಚಿಂತಾಮಣಿ, ಚಿಕ್ಕಬಳ್ಳಾಪುರ ಜಿಲ್ಲೆ. ಇಲ್ಲಿ ಆರ್ಯವೈಶ್ಯ ಸಮಾಜದಲ್ಲಿನ ಪಿತೃಕಾರ್ಯಗಳು, ವಾರ್ಷಿಕ ಶ್ರಾದ್ದ, ಮಾಸಿಕ ಶ್ರಾದ್ದ ಅಂದರೆ ನೆಲ ಮಾಸಿಕಾಲು, ಏಟುಡಿ ಇತರೆ ಕಾರ್ಯಕ್ರಮಗಳನ್ನು ಸಂಪ್ರದಾಯಬದ್ಧವಾಗಿ ಮಾಡಿಸುವ ಕಾರ್ಯಕ್ರಮಗಳು. ಇದರ ಜೊತೆಗೆ ಶುಚಿ ರುಚಿ ಮಡಿ ಅಡುಗೆ ಊಟ, ಎಡೆಗಳು ಹಾಕಲು ಸಾಮಗ್ರಿಗಳು, ಪುರೋಹಿತರು ಮತ್ತು ಸುಸಜ್ಜಿತವಾದ ಕಟ್ಟಡದಲ್ಲಿ ಕಾರ್ಯಕ್ರಮದ ವ್ಯವಸ್ಥೆ ಸಹ ಮಾಡಿಸಲಾಗುತ್ತದೆ. ಈಗಾಗಲೇ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಜೂನ್ ಮೂರನೇ ತಾರೀಕಿನಿಂದ ಸದರಿ ಕಾರ್ಯಕ್ರಮಗಳನ್ನು ಪ್ರಾರಂಭಿಸಿದ್ದು, ಆಸಕ್ತರು ನಾಲ್ಕು ದಿನ ಮುಂಚಿತವಾಗಿ ಒಂಬತ್ತು ಎರಡು ನಾಲ್ಕು ಎರಡು ಎರಡು ಮೂರು ನಾಲ್ಕು ಏಳು ಸೊನ್ನೆ ಆರು ಮೊಬೈಲ್ಗೆ ಸಂಪರ್ಕಿಸುವುದು. ಕೂಡಲೇ ಸಂಪರ್ಕಿಸಿ. ಶ್ರೀ ವೆಂಕಟ ವಾಸವಿ ಆರ್ಯವೈಶ್ಯ ವೈದಿಕ ವೈದಿಕ ಭವನ, ರಾಮಕುಂಟೆ ರಸ್ತೆ, ಚಿಂತಾಮಣಿ. ಮಹಿಳಾ ಕಾಲೇಜಿನಲ್ಲಿ ಕಾಲೇಜು ಅಭಿವೃದ್ಧಿ ಬಗ್ಗೆ ವಿವರಿಸಿದ ಸಚಿವ ಡಾಕ್ಟರ್ ಎಂ ಸಿ ಸುಧಾಕರ್, ಸರ್ಕಾರಿ ಕಾಲೇಜುಗಳು ಖಾಸಗಿ ಕಾಲೇಜಿಗಿಂತ ಕಮ್ಮಿ ಇಲ್ಲದ ರೀತಿಯಲ್ಲಿ ನಾವು ಮಾಡಬೇಕು ಅಂತಹದ್ದು ನನ್ನ ಉದ್ದೇಶ. ಆದ್ದರಿಂದ ಇವೆಲ್ಲ ಕ್ರಮಗಳನ್ನು ನಾನು ತೆಗೆದುಕೊಳ್ಳತಕ್ಕಂತಹ ಕೆಲಸ ಮಾಡುತ್ತಾ ಇರುವುದಾಗಿ ರಾಜ್ಯದ ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ ಎಂ ಸಿ ಸುಧಾಕರ್ ಅವರು ಹೇಳಿದರು. ಅವರು ನಗರದ ಸರ್ಕಾರಿ ಮಹಿಳಾ ಕಾಲೇಜಿನಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ ಕಾಲೇಜು ವಾರ್ಷಿಕೋತ್ಸವ ಸಮಾರಂಭವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಸದರಿ ಕಾಲೇಜು ಸ್ಥಾಪನೆಗೆ ಕಾರಣಕರ್ತರು ಯಾರು, ಯಾವ ಯಾವ ಹಂತದಲ್ಲಿ ಇದು ಪ್ರಾರಂಭವಾಯಿತು, Anjani municipal college municipal first grade college ಅಂತ ಆಗಿರ್ತಕ್ಕಂಥದ್ದು ಯಾರ ಅವಧಿಯಲ್ಲಿ ಎಂಬುದು ಮೊದಲು ತಿಳಿದುಕೊಳ್ಳಬೇಕು ಎಂದರು. ಮೊದಲು ಕಾಲೇಜು ಆರು ಜನ ಹೆಣ್ಣು ಮಕ್ಕಳು ಇದ್ದಂಥದ್ದನ್ನು ಎರಡು ಸಾವಿರದ ಇಪ್ಪತ್ತನೇ ಇಸ್ವಿಗೆ ಎರಡು ಸಾವಿರ ಹೆಣ್ಣು ಮಕ್ಕಳು ಕೂರುವಂಥಕ್ಕೆ ಮಾಡಲಾಗಿದೆ. ಇದಕ್ಕೆ ವಿಸ್ತೃತವಾದಂಥ ಒಂದು ಮಾಸ್ಟರ್ ಪ್ಲ್ಯಾನನ್ನು, ಒಂದು ಸಮಗ್ರವಾದಂಥ ಒಂದು ಯೋಜನೆಯನ್ನು ತಯಾರು ಮಾಡಿ ಪ್ರಾರಂಭದಲ್ಲೇ ಸರ್ಕಾರದಲ್ಲಿ ಕಾಡಿಬೇಡಿ ಎಪ್ಪತ್ತೈದು ಲಕ್ಷಗಳನ್ನು ತಂದು ಅಭಿವೃದ್ಧಿ ಮಾಡಿಸಿದ್ದೇನೆ ಎಂದರು. ಕಳೆದ ಹತ್ತು ವರ್ಷಗಳಲ್ಲಿ ಕಾಲೇಜು ಮತ್ತಷ್ಟು ಅಭಿವೃದ್ಧಿ ಆಗಬಹುದಾಗಿತ್ತು, ಆದರೆ ಆಗಲಿಲ್ಲ. ಆದರೆ ಆ ವಿಷಯದ ಬಗ್ಗೆ ನಾನು ಹೆಚ್ಚು ಚರ್ಚೆ ಮಾಡೋಕ್ಕೆ ಹೋಗೋದಿಲ್ಲ ಎಂದ ಸಚಿವರು, ನಾನು ಕಾಲೇಜಿನಲ್ಲಿ ಸ್ನಾತಕೋತ್ತರ ಕೋರ್ಸ್ಗಳು ಇರಲಿಲ್ಲ, ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಹಲವಾರು ಸ್ನಾತಕೋತ್ತರ ಕೋರ್ಸ್ಗಳು ಪ್ರಾರಂಭಿಸಿದ್ದೇನೆ ಎಂದರು. ಈಗಾಗಲೇ ಸುಮಾರು ಒಂಬ ಒಂಬತ್ತು ಕೋಟಿ ರೂಪಾಯಿಗಳನ್ನು ಅಭಿವೃದ್ಧಿಗೆ ನೀಡಿದ್ದೇನೆ. ರಾಜ್ಯದ ಬಜೆಟ್ನಲ್ಲಿ ವಿಶೇಷವಾಗಿ ಮಹಿಳಾ ಕಾಲೇಜುಗಳಿಗೆ ಒಂದೊಂದು ಕಾಲೇಜಿಗೆ ಒಂದೊಂದು ಕೋಟಿ ರೂಪಾಯಿ ಅಂತ ಹೇಳಿ ಹೆಚ್ಚುವರಿ ಕೊಡ್ತಾ ಇದ್ದಾರೆ ಎಂದರು. ಮುಂದಿನ ದಿನಗಳಲ್ಲಿ ಎಲ್ಲ ಕಡೆ ಲಿಫ್ಟ್ ವ್ಯವಸ್ಥೆ ಮಾಡ್ತಕ್ಕಂಥ ವ್ಯವಸ್ಥೆ ಸಹ ಕೈಗೊಳ್ಳುತ್ತಿರುವುದಾಗಿ ಸಚಿವರು ವಿವರಿಸಿದರು.
ಇನ್ನು ಸ್ನಾತಕೋತ್ತರ ವ್ಯಾಸಂಗದಿಂದ ಉದ್ಯೋಗಗಳು ಸಿಗುವಂಥ ಅವಕಾಶಗಳು ಜಾಸ್ತಿ ಇರುತ್ತವೆ. ಇದು ಇವತ್ತು ಉದ್ಯೋಗ ಸಿಗದೆ ಬಹಳಷ್ಟು ಜನ ಕಷ್ಟಪಟ್ಟಿದ್ದಾರೆ. ಅಂಥವರಿಗೆ ವಿವಿಧ ಕ್ಷೇತ್ರಗಳಲ್ಲಿ ಉದ್ಯೋಗ ಕಲ್ಪಿಸುವ ವ್ಯವಸ್ಥೆ ಸಹ ಮಾಡುವುದಾಗಿ ಹೇಳಿದರು. ಇನ್ನು ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದ್ದ ಇನೋವೇಷನ್ ಸ್ಟ್ರಾಟಜಿ ಮತ್ತು ಸರ್ಕಾರಿ ವ್ಯವಹಾರಗಳ ಮುಖ್ಯಸ್ಥರಾದ Royal Society of Chemistry United ಕಿಂಗ್ಡಮ್ನ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಸಲಹೆಗಾರರಾದ ಪ್ರೊಫ ಪ್ರೊಫೆಸರ್ ಶೇತವಲ್ಲಿ ರಾಘವನ್ ಅವರು ಭಾಗವಹಿಸಿ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಕಾಲೇಜಿನ ಅಭಿವೃದ್ಧಿ ಮಂಡಳಿ ಸದಸ್ಯರಾದ ಕಲಾವತಿ ಆಂಜಪ್ಪ, ಸಂಜೀವ ರೆಡ್ಡಿ, ರಾಮಕೃಷ್ಣಪ್ಪ, S G Srinivas, Siddhartha, Venkataswamy, S Z Shabiruddin, Raghavendra, M Narayanaswamy, Shobha Bhaskar, ಪ್ರಾಂಶುಪಾಲ ಬಿ ರಮೇಶ್, ಕಾಲೇಜಿನ ಎಲ್ಲ ಉಪನ್ಯಾಸಕರು ಮತ್ತು ಸಿಬ್ಬಂದಿ ಹಾಗೂ ವಿದ್ಯಾರ್ಥಿನಿಯರು ಮತ್ತಿತರರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು.
ದಯವಿಟ್ಟು ಕನ್ನಡ ಡಿಸ್ಕಂಟಿನ್ಯೂ ಮಾಡು ಅಂತ ಹೇಳಿ ಹೇಳಿದ್ರು. So we continued with that. So ಕೆಲವೊಮ್ಮೆ ಮಧ್ಯದಲ್ಲಿ I might use English. I hope everybody is comfortable. Yes, thank you so much. So before I begin, also please note I am vertically challenged. So I'm gonna try. Okay, I'm gonna try and <laughs> teachers not eligible. ಒಬ್ರು ಮಿಸ್ಸಿಂಗ್ ಇದ್ದೀರಲ್ಲ, ಒಬ್ರು ಮಿಸ್ಸಿಂಗ್. ಸೊ ಇವ್ರೆಲ್ರಿಗೂ ಒಂದು ಜೋರಾಗಿ ಚಪ್ಪಾಳೆ. ಸೊ ಕನ್ನಡ ಸರಿ ಕಲ್ತಿದ್ರು, ಸಂಸ್ಕೃತ ಚೆನ್ನಾಗಿ ಕಲ್ತಿದ್ದೀನಿ. ಜನನಿ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರೀಯಸಿ ಅಂತಾರೆ. ಅಂದ್ರೆ ಸ್ವರ್ಗಕ್ಕಿಂತ ಹೆಚ್ಚು ತಾಯಿ ಮತ್ತೆ ತಾಯ್ನಾಡು. ಅದರಿಂದ thank you so much for singing it very beautifully. ಹೆಸರೊಂದಿದೆ, ಒಂದು ಕ್ಲೂ ಕೊಡ್ತೀನಿ. ಇದಕ್ಕೆ ಪೆಟ್ ಬಾಟಲ್ ಅಂತಾರೆ. P E T, PET, PET bottle. Chemistry students ಎಷ್ಟು ಜನ ಇದ್ದೀರಾ? ಹಾ, ಗೆಸ್ ಮಾಡಿ ನೋಡೋಣ, ಪೆಟ್ ಫುಲ್ ಫಾರ್ಮ್ ಏನು? It's a polymer. Teacher, but ನೀವು ಬೇಕಾದ್ರೆ ಟೀಚರ್ಸ್ ಪ್ರಶ್ನೆ ತಗೋಬೋದು. ಓಪನ್ ಬುಕ್ ಟೆಸ್ಟ್ ಇದು. P T, polyethylene terephthalate. So PET bottle ಅಂತ ತಗೋತೀವಿ, ಬಟ್ ಆ ಪಿ ಟಿ ಏನ್, what is a full form ಅಂತ ನಮ್ಗೆ ಯಾರಿಗೂ ಗೊತ್ತಿಲ್ಲ. ಸೊ ಇದಕ್ಕೆ ಒಂದು ಎಕ್ಸ್ಪೈರಿ ಡೇಟ್ ಅಂತ ಬರುತ್ತೆ, ನೋಡಿದ್ದೀರಾ? ಹಾ, ಆ ಎಕ್ಸ್ಪೈರಿ ಯಾವುದಕ್ಕೆ? ಬಾಟಲ್ಗೆ. ನೀರಿಗೆ? ಹಾ, ಮತ್ತೆ ಯಾಕೆ ಈ ಬಾಟಲ್ ಉಪಯೋಗಿಸ್ತಿದೀವಿ? ಟೆಲ್ ಮೀ this, ಎಲ್ಲರೂ ಒಂದೊಂದು ಪ್ಲಾ ಪ್ಲಾಸ್ಟಿಕ್ ಬಾಟಲ್ ಉಪಯೋಗಿಸಿದ್ದೀರಾ ಒಂದ್ಸತಿ ಆದ್ರೂ? ಅದ್ರಲ್ಲಿರೋ ಅಷ್ಟು ನೀರನ್ನು ಕುಡ್ದಿದ್ದೀರಾ? ಅಷ್ಟು ಒಂದ್ ಹನಿ ಬಿಡದೆ? No, that's a lie. ಈ ಪ್ಲಾಸ್ಟಿಕ್ನ ರೀಸೈಕಲ್ ಮಾಡೋದು ಬಹಳ ಕಷ್ಟ. ಇದಕ್ಕೆ ಎಕ್ಸ್ಪೈರಿ ಡೇಟ್ ಯಾಕಿರುತ್ತೆ ಅಂತಂದ್ರೆ, ಇದು ಸನ್ಲೈಟ್ ಅಥವಾ ಈ ಥರ ಆರ್ಟಿಫಿಷಿಯಲ್ ಲೈಟ್ ಅಥವಾ ಹೀಟ್, ಇವಾಗಿರೋ ಈ temperature, this is what we call is heat. ಈ ಥರ ಇದ್ದಾಗ ಪ್ಲಾಸ್ಟಿಕ್ ಲೀಚಿಂಗ್ ಅಂತ ಆಗುತ್ತೆ. ಸೊ ಪ್ಲಾಸ್ಟಿಕ್ ಲೀಚಿಂಗ್ ಆಗಬೇಕಾದ್ರೆ ಆ ಪ್ಲಾಸ್ಟಿಕ್ ಅಂಶ ನೀರಲ್ಲಿ ಸೇರಿಕೊಂಡು ಅದರಿಂದ ನಮಗೆ ರೀಪ್ರೊಡಕ್ಟಿವ್ ಡಿಸಾರ್ಡರ್ಸ್, ನ್ಯೂರಲಾಜಿಕಲ್ ಡಿಸಾರ್ಡರ್ಸ್ ಮತ್ತು ಇಮ್ಯೂನ್ ಸಿಸ್ಟಮ್, ಇಮ್ಯೂನ್ ಸಿಸ್ಟಮ್ ಅಲ್ಲಿ ಅರ್ಥ ಆಗುತ್ತಲ್ಲ ಎಲ್ರಿಗೂ? ಡಿಸೀಸ್ನ ಫೈಟ್ ಮಾಡೋ ಶಕ್ತಿ ಇಮ್ಯೂನ್ ಸಿಸ್ಟಮ್ ಇಂದ ಬರುತ್ತೆ. ಅವೆಲ್ಲ ಬಹಳ ಅಷ್ಟು ಕಡಿಮೆ ಆಗ್ಬಿಡುತ್ತೆ. ಅದರಿಂದ please try to not use plastic. ಎಷ್ಟಾಗುತ್ತೋ ಅಷ್ಟು ಅವಾಯ್ಡ್ ಮಾಡಿ. ಮತ್ತೆ ನೀರಿಗೆ ಎಕ್ಸ್ಪೈರಿ ಅನ್ನೋದು ಇರೋದೇ ಇಲ್ಲ. ಸೊ ನೀವು ಆ ಬಾಟಲಲ್ಲಿ ಹಾಕಿ ಅದರ ಎಕ್ಸ್ಪೈರಿನ ಹೆಚ್ಚು ಮಾಡಿಸ್ತಿದ್ದೀರಾ. ಸೊ ಇದೇ the same analogy ನಾನು ನಿಮಗೂ ಕೊಡ್ತೀನಿ. ನಿಮ್ಮೆಲ್ಲರ ಒಳಗೂ there is a lot of potential. ಎಲ್ಲರ ಒಳಗೂ ಸಿಕ್ಕಾಪಟ್ಟೆ ಯುನೋ ಟ್ಯಾಲೆಂಟ್ ಇದೆ. ಒಂದು ಹುಡುಗಿ ಎಷ್ಟು ಚೆನ್ನಾಗಿ ಹಾಡಿದ್ಲು ಬೆಳಗ್ಗೆ. And your N C C and scouts, they were fantastic. ಹಾಂ, ಸಚ್ ಅ ಬ್ಯೂಟಿಫುಲ್ ಡ್ರಿಲ್. ಎಲ್ಲರಲ್ಲೂ ಏನೋ ಟ್ಯಾಲೆಂಟ್ ಇದೆ, ನಾಲೆಜ್ ಇದೆ. ಬಟ್ ನೀವೆಲ್ಲ ಈ ಥರ ಪೆಟ್ ಬಾಟಲ್ ಒಳಗೆ ಬಚ್ಚಿಟ್ಕೊಂಡು ಆ ನಾಲೆಜ್ನೆಲ್ಲ ಆಚೆ ಬರಕ್ ಬಿಡ್ತಿಲ್ಲ.
ಹೆಸರು ಒಂದಿದೆ. ಒಂದು ಕ್ಲೂ ಕೊಡ್ತೀನಿ ಇದಕ್ಕೆ. ಪೆಟ್ ಬಾಟಲ್ ಅಂತಾರೆ, P E T, PET PET bottle. Chemistry students ಎಷ್ಟು ಜನ ಇದ್ದೀರಾ? ಹಾ, ಗೆಸ್ ಮಾಡಿ ನೋಡೋಣ, ಪೆಟ್ ಫುಲ್ ಫಾರ್ಮ್ ಏನು? It's a polymer. Teacher, but ನೀವು ಬೇಕಾದ್ರೆ ಟೀಚರ್ಸ್ ಹತ್ರನೇ ತಗೋಬೋದು. Open book test ಇದು. P T, polyethylene terephthalate. So PET bottle ಅಂತ ತಗೋತೀವಿ, ಬಟ್ ಆ ಪಿ ಟಿ ಏನ್, what is a full form ಅಂತ ನಮ್ಗೆ ಯಾರಿಗೂ ಗೊತ್ತಿಲ್ಲ. ಸೊ ಇದಕ್ಕೆ ಒಂದು ಎಕ್ಸ್ಪೈರಿ ಡೇಟ್ ಅಂತ ಬರುತ್ತೆ, ನೋಡಿದ್ದೀರಾ? ಹಾ, ಆ ಎಕ್ಸ್ಪೈರಿ ಯಾವುದಕ್ಕೆ? ಬಾಟಲ್ಗೆ. ನೀರಿಗೆ? ಹಾ, ಮತ್ತೆ ಯಾಕೆ ಈ ಬಾಟಲ್ ಉಪಯೋಗಿಸ್ತಿದೀವಿ? ಟೆಲ್ ಮೀ this, ಎಲ್ಲರೂ ಒಂದೊಂದು ಪ್ಲಾ ಪ್ಲಾಸ್ಟಿಕ್ ಬಾಟಲ್ ಉಪಯೋಗಿಸಿದ್ದೀರಾ ಒಂದ್ಸತಿ ಆದರೂ? ಅದ್ರಾಗಿರೋ ಅಷ್ಟು ನೀರನ್ನು ಕುಡ್ದಿದ್ದೀರಾ? ಅಷ್ಟು ಒಂದು ಹನಿ ಬಿಡದೆ? No, that's a lie. ಈ ಪ್ಲಾಸ್ಟಿಕ್ನ ರೀಸೈಕಲ್ ಮಾಡೋದು ಭಾಳ ಕಷ್ಟ. ಇದಕ್ಕೆ ಎಕ್ಸ್ಪೈರಿ ಡೇಟ್ ಯಾಕಿರುತ್ತೆ ಅಂತಂದರೆ, ಇದು ಸನ್ಲೈಟ್ ಅಥವಾ ಈ ಥರ ಆರ್ಟಿಫಿಷಿಯಲ್ ಲೈಟ್ ಅಥವಾ ಹೀಟ್, ಇವಾಗಿರೋ ಈ temperature, this is what we call is heat. ಈ ಥರ ಇದ್ದಾಗ ಪ್ಲಾಸ್ಟಿಕ್ ಲೀಚಿಂಗ್ ಅಂತ ಆಗುತ್ತೆ. ಸೊ ಪ್ಲಾಸ್ಟಿಕ್ ಲೀಚಿಂಗ್ ಆಗಬೇಕಾದ್ರೆ ಆ ಪ್ಲಾಸ್ಟಿಕ್ ಅಂಶ ನೀರಲ್ಲಿ ಸೇರಿಕೊಂಡು ಅದರಿಂದ ನಮಗೆ ರೀಪ್ರೊಡಕ್ಟಿವ್ ಡಿಸಾರ್ಡರ್ಸ್, ನ್ಯೂರಲಾಜಿಕಲ್ ಡಿಸಾರ್ಡರ್ಸ್ ಮತ್ತು ಇಮ್ಯೂನ್ ಸಿಸ್ಟಮ್ ಇಮ್ಯೂನ್ ಸಿಸ್ಟಮ್ ಅಂದರೆ ಅರ್ಥ ಆಗುತ್ತಲ್ಲ ಎಲ್ರಿಗೂ? ಡಿಸೀಸ್ನ ಫೈಟ್ ಮಾಡೋ ಶಕ್ತಿ ಇಮ್ಯೂನ್ ಸಿಸ್ಟಮ್ ಇಂದ ಬರುತ್ತೆ. ಅವೆಲ್ಲ ಭಾಳ ಅಷ್ಟು ಕಡಿಮೆ ಆಗ್ಬಿಡುತ್ತೆ. ಅದರಿಂದ please try to not use plastic. ಎಷ್ಟಾಗುತ್ತೋ ಅಷ್ಟು ಅವಾಯ್ಡ್ ಮಾಡಿ. ಮತ್ತೆ ನೀರಿಗೆ ಎಕ್ಸ್ಪೈರಿ ಅನ್ನೋದು ಇರೋದೇ ಇಲ್ಲ. ಸೊ ನೀವು ಆ ಬಾಟಲಲ್ಲಿ ಹಾಕಿ ಅದರ ಎಕ್ಸ್ಪೈರಿನ ಹೆಚ್ಚು ಮಾಡಿಸ್ತಿದ್ದೀರ. ಸೊ ಇದೇ the same analogy ನಾನು ನಿಮಗೂ ಕೊಡ್ತೀನಿ. ನಿಮ್ಮೆಲ್ಲರ ಒಳಗೂ there is a lot of potential. ಎಲ್ಲರ ಒಳಗೂ ಸಿಕ್ಕಾಪಟ್ಟೆ ಯುನೋ ಟ್ಯಾಲೆಂಟ್ ಇದೆ. ಒಂದು ಹುಡುಗಿ ಎಷ್ಟು ಚೆನ್ನಾಗಿ ಹಾಡಿದ್ಲು ಬೆಳಗ್ಗೆ, and your N C C and scouts, they were fantastic. ಹಾಂ, ಸಚ್ ಅ ಬ್ಯೂಟಿಫುಲ್ ಡ್ರಿಲ್. ಎಲ್ಲರಲ್ಲೂ ಏನೋ ಒಂದು ಟ್ಯಾಲೆಂಟ್ ಇದೆ, ನಾಲೆಜ್ ಇದೆ. ಬಟ್ ನೀವೆಲ್ಲ ಈ ಥರ ಪೆಟ್ ಬಾಟಲ್ ಒಳಗೆ ಬಚ್ಚಿಟ್ಕೊಂಡು ಆ ನಾಲೆಜ್ನೆಲ್ಲ ಆಚೆ ಬರಕ್ಕೆ ಬಿಡ್ತಿಲ್ಲ. So whatever you do, ಅದರಲ್ಲಿ ಒಂದು ಲಕ್ಷ್ಯ ಇರಬೇಕು. ಅದನ್ನು ಸ್ವಲ್ಪ ಅದ್ರ ಬಗ್ಗೆ ಒಂದು ಸ್ವಲ್ಪ ಗಮನ ಹರಿಸಿ. ಇವಾಗ this is the right age. ನಾವು ನಾವೇನೋ ಆ, ಇಡೀ ಪ್ರಪಂಚನ ಹಾಗೆ ಬದಲಾವಣೆ ಮಾಡ್ಬಿಡ್ಬೋದು ಹಂಗಂತ ಏನಿಲ್ಲ. ಸಣ್ಣ ಸಣ್ಣ ವಿಷಯಗಳು, ಲೈಕ್ I said, plastic ಕೆಳಗೆ ಬಿದ್ದಿದೆಯಾ, ತೊಗೊಂಡೋಗಿ ಕಸದ ಬುಟ್ಟಿಲಿ ಹಾಕ್ಬಿಡಿ. ನಿಮ್ಮಿಂದ ಒಂದು ಸ್ವಲ್ಪ ಹೆಲ್ಪ್ ಆಗುತ್ತೆ. ಹ್ಮ್ ಮತ್ತೆ ಮೂರನೇದು, what I've learned is that ನೀವು ಈ ಥರ ಪರ್ಪಸ್ಫುಲ್ ಆಗಿ, when you start living purposefully with a lot of intent and passion, what you'll really require ಅಂತಂದರೆ ಕಾನ್ಫಿಡೆನ್ಸ್. ಕಾನ್ಫಿಡೆನ್ಸ್ ಲೆವೆಲ್ ಹೆಂಗಿರಬೇಕು? Good, better, best? Only best? There is a better word for it, invincible. Invincible ಅಂತಂದ್ರೆ ಏನು? Anybody? Invincible? English sir, where is our? ನಿರ್ವಹಣೆ ಮಾಡೋದು ಬರೋದಿಲ್ಲ. ನೇತೃತ್ವ ಅನ್ನೋದು it's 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 a God given talent. So ನಮಗೆ ಇಷ್ಟು ಒಳ್ಳೆ ಎಕ್ಸಾಂಪಲ್ ಕೊಟ್ಟಿದ್ದ ಸರ್ಗೆ one more huge round of applause. Huge.
So to learn from him is humility, humility, inclusiveness. ಪ್ರತಿಯೊಬ್ಬರು, from the peon to the principal, he cares about everyone. ಪ್ರತಿಯೊಬ್ಬರಿಗೂ ಬಂದು ಹೆಲೋ ಹೇಳಿದ್ರು ಅವರು. So if these three things you can remember in your life, you will go a very, very long way. Okay, with that I conclude my speech. All I'll say towards the end is, by nature ಹೆಣ್ಮಕ್ಳಿಗೆ ಒಂದಷ್ಟು ಎಕ್ಸ್ಟ್ರಾ ಗಿಫ್ಟ್ಸ್ ಬಂದಿದೆ. It's not like ಗಂಡು ಮಕ್ಕಳು ಕಡಿಮೆ, ಹೆಣ್ಮಕ್ಳು ಜಾಸ್ತಿ, ಹಂಗಲ್ಲ. ಬೈ ನೇಚರ್ ನಮ್ಗೊಂದಷ್ಟು ಎಕ್ಸ್ಟ್ರಾ ಗಿಫ್ಟ್ಸ್ ಇದೆ. ಒಂದು ಸ್ಟಡಿ ಮಾಡಿದ್ದಾರೆ, ಗ್ಲೋಬಲ್ ಸ್ಟಡಿ. ಅದರಲ್ಲಿ ಮನೆ ಮನೆ ಕೆಲಸ ಮಾಡೋ ಮಾಡೋದ್ರಲ್ಲಿ ಎಷ್ಟು ಅವರ್, ಒಂದು ವರ್ಷದಲ್ಲಿ ಎಷ್ಟು ಅವರ್ಸು ಮನೆ ಕೆಲಸ ಮಾಡೋದ್ರಲ್ಲಿ ನೀವು ಸ್ಪೆಂಡ್ ಮಾಡ್ತೀರಾ ಅಂತ ಕೇಳಿದ್ದಾರೆ. ಗಂಡಸರು zero to hundred hours per year. Ladies ಎಷ್ಟು ಗೊತ್ತಾ? Three sixty five days. Yeah, and you are still being super women. ನಿಮ್ಮ ಟೀಚರ್ಸ್ನೇ ನೋಡಿ, ಮನೆಯಲ್ಲೂ ಕೆಲಸ ಮಾಡಿರ್ತಾರೆ, ಇಲ್ಲೂ ಬರ್ತಾರೆ, ನಿಮ್ಮ ನಿಮ್ಮನ್ನ ಭಾಳ ತಾಳ್ಮೆಯಿಂದ ನಿಮ್ಮನ್ನೆಲ್ಲ ನಿಮಗೆಲ್ಲ ಹೇಳ್ಕೊಟ್ಟು, ನಿಮ್ಮ ನಿಮ್ಮ ಪ್ರಶ್ನೆಗಳನ್ನೆಲ್ಲ ಸಾಲ್ವ್ ಮಾಡಿಕೊಟ್ಟು, ಇವೆಲ್ಲ ಮಾಡಿ ಮತ್ತೆ ಮನೆಗೆ ಹೋಗಿ. Men go back home to a cooked meal, women go back home to cook a meal. Yeah, ಮತ್ತೆ ಬೇರೆ ಏನು ಖರ್ಚು ಮಾಡಿದ್ರು ಅದು ಹೆಚ್ಚಾಗಲ್ಲ ಅಲ್ವಾ? ಬಟ್ ವಿದ್ಯೆ ಅನ್ನೋದು ನೀವು ಎಷ್ಟು ಖರ್ಚು ಮಾಡ್ತೀರೋ ಅಷ್ಟು ಒಳ್ಳೇದು. ಅದರಿಂದ what you learn in college, what you learn outside college, put it to good use. Thank you so much and all the best.